Hi friends, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನೆಲ್ಲ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರೂ ಟಿಫನ್ ಆಯಿತಾ? ನಮ್ಮದೆಲ್ಲ ಟಿಫನ್ ಆಯಿತು. ಇವಾಗ ಮಧ್ಯಾಹ್ನ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಎಷ್ಟೊಂದು ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಯಾರೂ ಲೈಕ್ ಕೊಡದೆ ನೋಡ್ತಾ ಇದ್ದೀರಾ. ಆ ತಪ್ಪು ಯಾರು ಮಾಡಬೇಡಿ ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೆ ಇವರೇನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾರೆ ಅಂತ ಯಾರು ಏನೋ ಅನ್ಕೋಬೇಡಿ. ಹೇಳೋ ನಮ್ಮ ಕರ್ತವ್ಯ ಅಲ್ವಾ, ಸೊ ಹಾಗಾಗಿ ಹೇಳ್ತಾ ಇರ್ತೀವಿ. ನೀವೊಂದು ಲೈಕ್ ಕೊಡೋದ್ರಿಂದ ನಮ್ಗೆ ಎಷ್ಟು ಒಂದು ಹೊಸ ಹೊಸ ವಿಡಿಯೋಸ್ ಮಾಡಬೇಕಪ್ಪ, ಎಷ್ಟೋ ಜನ ನೋಡ್ತಾ ಇದ್ದಾರೆ, ನಮ್ಮನ್ನು ಕೂಡ ಇಷ್ಟಪಡ್ಕೋತಾ ಇದ್ದಾರೆ ಅಂತ ಎಷ್ಟು ಖುಷಿಯಾಗುತ್ತೆ ನಮಗೆ. ಹಾಗೆ ವಿಡಿಯೋಸ್ ಮಾಡೋಕ್ಕೂ ಕೂಡ ತುಂಬ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತೀನಿ ನಾನು ನಿಮಗೆ. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ ತೋರಿಸ್ತೀನಿ ಏನು ಮಾಡ್ತಾ ಇದ್ದೀನಿ ಅಂತ. ಆಲ್ರೆಡಿ ಅನ್ನ ಕೂಗ್ಸ್ಕೊಂಡಿದ್ದೀನಿ, ಇನ್ನೇನು ಗೊಜ್ಜೊಂದು ಮಾಡೋದಿದೆ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ಳೋಣ, ಮಧ್ಯಾಹ್ನ ತಿನ್ನೋದು ಲೇಟ್ ಅಲ್ವಾ ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನೆಲ್ಲ ಇವಾಗ ಎಷ್ಟು ಗಂಟೆ ಆಗಿದೆ, 12 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ ಕಡೆ ನೋಡಿದರೆ ನಮ್ಮ ತಮ್ಮನ ಹೆಂಡ್ತಿ ಒಬ್ಬಟ್ಟು ಮಾಡ್ತಾ ಇದ್ದಾಳೆ, ಅವಳಿಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ ಅಲ್ಲೂ ಕೂಡ ರೆಡಿ ಮಾಡಿಟ್ಟು ಬಂದೆ. ಇವಾಗ ಹೋಗಿ ಅಲ್ಲಿ ಅವರಿಗೆ ಒಬ್ಬಟ್ಟು ತಟ್ಟು ಕೊಡಬೇಕು. ಒಬ್ಬಟ್ಟು ಸಾರು ಮಾಡಿಟ್ಬಿಟ್ಟು ಹಾಗೆ ಹಿಟ್ಟೆಲ್ಲ ಕಲಸಿ ಇಟ್ಟು ಬಂದೆ ಆ ಕಡೆ ನಮ್ಮ ತಮ್ಮನ ಮನೇಲಿ. ಇವಾಗ ನಮ್ಮ ಮನೇಲಿ ರೆಡಿ ಮಾಡಿಬಿಟ್ಟು ಹೋದರೆ ಇನ್ನೇನು ಒನ್ ಟೈಮಿಗೆ ಅಲ್ವಾ ತಿನ್ಕೋತಾರೆ. ಆಮೇಲೆ ಸಾಯಂಕಾಲ ಒಬ್ಬಟ್ಟು ಸಾರು ಅವಳು ಕೊಟ್ಟೆ ಕೊಡ್ತಾಳೆ. ಸೊ ಹಾಗಾಗಿ ಅದನ್ನೇ ತಿನ್ಕೊಂಡ್ರೆ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಆದ್ವಿ. ಇವಾಗ ಬನ್ನಿ ರೆಸಿಪಿ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಆಯಿತಾ. ಬೆಳಗ್ಗೆನೇ ವ್ಯಾಪಾರಕ್ಕೆ ಹೋಗಿದ್ವಿ, 10 ಗಂಟೆಗೆಲ್ಲ ಬಂದುಬಿಟ್ವಿ. ಅಂದರೆ ತಿಂಡಿ ಎಲ್ಲ ಮುಗ್ದಿತ್ತು, 10 ಗಂಟೆಗೆಲ್ಲ ಬಂದುಬಿಟ್ವಿ ವ್ಯಾಪಾರದಿಂದ. ಸೊ ಹಾಗಾಗಿ ಮನೇಲಿ ಬಂದುಬಿಟ್ಟು ಮಧ್ಯಾಹ್ನ ಏನಕ್ಕಾದರೂ ಒನ್ ಟೈಮಿಗೆ ಮಾಡೋಣ ಅಂತ ಒಂದು 4 ಬದನೆಕಾಯಿ ಇತ್ತು, ಹಾಗೆ ಒಂದು ದಪ್ಪ ಮೆಣ್ಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಇತ್ತು, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅಷ್ಟೇ. ಈ 4 ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಮಾಡಿದರೆ ಚಪಾತಿ ಜೊತೆ, ಪೂರಿ ಜೊತೆನೂ ಚೆನ್ನಾಗಿರುತ್ತೆ, ರೈಸ್ ಜೊತೆನೂ ಚೆನ್ನಾಗಿರುತ್ತೆ. ಇವತ್ತು ನಾನು ರೈಸ್ ಜೊತೆ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಸಿಂಪಲಾಗೇ ಮಾಡ್ಕೋಬೋದು, ಸಖತ್ ಟೇಸ್ಟಾಗಿರುತ್ತೆ ಈ ಗೊಜ್ಜು ಮಾತ್ರ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಈ ಗೊಜ್ಜು ಮಾಡಿದರೆ ಇವತ್ತು ಡೈಲಿ ಕೇಳ್ತಿದ್ದೆ ನಮ್ಮ ಮನೆಯವ್ರಿಗೆ, ಏನಾದರೂ ಮಾಡೋಣ, ಏನು ಮಾಡ್ಕೊಳ್ಳಿ ಅಡುಗೆ ಅಂತ. ಇವತ್ತೇನು ಕೇಳಲಿಲ್ಲ, ಅನ್ನ ಮುಗಿಸ್ಬಿಟ್ಟೆ, ಬದನೆಕಾಯಿ ಕ್ಯಾಪ್ಸಿಕಮ್ ಇತ್ತು ಅಂತ ಹಾಕಿಬಿಟ್ಟು ಮಾಡೋಣ ಅಂತ ಬಂದ. ಮಾಡಿಬಿಟ್ಟು ಒಗ್ಗರಣೆ ಕೊಟ್ಟಿದ್ನಲ್ಲ, ಅಷ್ಟರಲ್ಲಿ ಏನು ಮಾಡ್ತಾಯಿದ್ಯಾ, ಮನೆ ತುಂಬ ಗಮ್ ಅಂತಿದೆಯಲ್ಲ, ಚೆನ್ನಾಗಿ ಬರ್ತಿದೆ ವಾಸನೆ ಅಂತಿದ್ರು ಅವರು. ಹೌದಾ, ಏನಿಲ್ಲಪ್ಪ, ಅದೇ ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ ಅಂತ ಅಂದೆ. ಆ ಗೊಜ್ಜು ಅಷ್ಟು ಚೆನ್ನಾಗಿ ಬರ್ತಿದೆಯಾ ಸ್ಮೆಲ್ ಅಂತ ಇದ್ದರು ಅವರು. ಹ್ಞೂ ಅಂತ ಅಂದೆ. ಇನ್ನೇನು ಹಾಕಿರಲ್ಲ ನಾನು, ಸಿಂಪಲಾಗೇ ಮಾಡಿರ್ತೀನಿ, ಆದರೂ ಅಷ್ಟು ಟೇಸ್ಟಾಗಿರುತ್ತೆ. ನೀವು ಯಾವಾಗಲಾದರೂ ಒಂದು ಸಲ ಟ್ರೈ ಮಾಡಿ. ಅಷ್ಟರಲ್ಲಿ ಇವಳು ನೋಡಿ ಕೆಲಸ ಮಾಡ್ಕೋತಾ ಇದ್ನ ನಾನು, ಅಷ್ಟರಲ್ಲಿ ಇವಳು ಬಂದಳು ನಮ್ಮ ಮನೆಗೆ. ಇವತ್ತು ಬೆಳಿಗ್ಗೆ ನಾವು ವ್ಯಾಪಾರಕ್ಕೆ ಬೇರೆ ಹೋಗಿದ್ವಾ ಫ್ರೆಂಡ್ಸ್, ನಾವು ಇರಲಿಲ್ಲ ನೋಡಿ. ಬಂದ ತಕ್ಷಣ ಇವಾಗ ನಾನು ಅಡುಗೆ ಮನೆಗೆ ಬಂದು ಅನ್ನ ಕುಗ್ಸಿದ್ದೀನಲ್ವಾ, ಗೊಜ್ಜು ಮಾಡ್ತಾ ಇದ್ದೆ. ಬಂದು ಎಷ್ಟು ಸೌಂಡ್ ಮಾಡ್ತಾಳೆ ನೋಡಿ.
ಏನು? ಆ? ಹತ್ತು ಮೇಲೆ ಹತ್ತು ಹತ್ತು.
ಈ ಗೊಂಬೆ ನಾವು ತಂದು ಜಿಗಣಿಯಿಂದ ಒಂದು ವ್ಯಾಪಾರಕ್ಕೆ ಹೋದಾಗ ತಂದಿರೋದು ಇದು ಟೆಡಿಬರು. ತುಂಬ ಇಷ್ಟ ನನಗೆ ಈ ಟೆಡಿಬರ್ ಅಂದರೆ. ನೋಡಿ, ಇದನ್ನು ಎತ್ಕೊಂಡು ಮುದ್ದಾಡೋದೇನಂತೀರ, ಅದನ್ನು ಮುತ್ತು ಕೊಡ್ತಾಳೆ ಅವಳು. ಅದೊಂದು ವಿಡಿಯೋ ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂದ್ಕೊಂಡೆ, ಅಂಥ ಟೈಮಲ್ಲೇ ವಿಡಿಯೋನೇ ಮಾಡ್ಕೊಳ್ಳಲ್ಲ ನಾನೊಬ್ಳು. ನೋಡಿ ಇವಾಗ, ಏ ಏ ಏ ಏ ಬಿಡು, ಅದನ್ನ ಎತ್ಬೇಡ ಶೋನಿ. ನೋಡಿ, ಹಾಯ್ ತಾತ ಅನ್ನು, ತಾತ ಬಾಯ್. ನೋಡಿ, ನಿಮಗೆಲ್ಲ ಇಷ್ಟು ಬೇಗ ಬಾಯ್ ಅಂತಿದ್ದಾಳೆ. ತಾತ ಕರ್ ಹಾಯ್, ಹಾಯ್ ಕರ್ ಹಾಯ್ ಶೋನಿ. ನಮ್ಮ ಹಸ್ಬೆಂಡು ಇವಾಗ ಸ್ವಲ್ಪ ಮುಖ ವಾಶ್ ಮಾಡಿ ಬರೋಣ ಅಂತ ಹೋದ್ರು, ಅಲ್ಲೇ ಹೋಗ್ತಾ ಇದ್ದಾಳೆ ಅವ್ರ ಹಿಂದೆನೆ. ಇಲ್ಲಿ ಕೀ ಎತ್ಕೊಂಡು ಡ್ರೂಮ್ ಡ್ರೂಮ್ ಮಾಡ್ತಾಳೆ, ಗಾಡಿ ಎತ್ಕೊಂಡು ಹೋಗ್ಬೇಕು ಇವಾಗ. ನೋಡಿ, ಅವ್ರು ನಮ್ಮ ಹಸ್ಬೆಂಡ್ ಹೊರಗಡೆ ಹೋದ್ರೆ ಅವ್ರ ಹಿಂದಿನೇ ಕೀ ಎತ್ಕೊಂಡು ಹೋಗ್ತಾಳೆ. ಎರಡು ಕಾಲ್ ಮಧ್ಯದಲ್ಲಿ ಹೋಗೋಕೆ ಟ್ರೈ ಮಾಡ್ತಾಳೆ. ಏನ್ ಹಂಗ್ ಕೂತಿದೀಯಾ? ಎಲ್ಲಿ ಹೋಗ್ತೀಯಾ ಕೀ ಎತ್ಕೊಂಡು? ಕೀ ಎತ್ಕೊಂಡು ಎಲ್ಲಿ ಹೋಗ್ತೀಯಾ? ಎಲ್ಲಿ ಹೋಗ್ತೀಯ? ಏನ್ ನೋಡ್ತಾ ಇದೀಯ ಹಂಗೆ? ಆ ಏನು ಏನು ಮುಗುಳ್ಳಗೆ, ಏ ಮುಗುಳ್ಳಗೆ, ನೋಡಿಲ್ಲಿ ಹಾಯ್ ಮಾಡು. ಹೋಗ್ತೀನಿ ಇವಾಗ, ನಾನು ಅಡಿಗೆ ಮಾಡ್ಬೇಕು. ಟಾಟಾ ಟಾಟಾ ಅಂದ್ಬಿಟ್ರೆ ಬೇರೆ ಏನು ಬರಲ್ವಾ ನಿನಗೆ? ಅಯ್ಯೋ. ಎದ್ದೋ ಮೇಲೆದ್ದು ಎದ್ದೊಳಮ್ಮಿ ನಿಹಾರಿ, ಕಡ್ಡಿ ಎತ್ಕೊಂಡ್ಲು. ನಡಿ ಬಾ ಅಂಗಡಿಗೆ ಹೋಗು. ಕೀ ಕೊಡ್ತಾ ಇದ್ದಾಳೆ ನೋಡಿ ಅವಳು. ಕರ್ಕೊಂಡು ಹೋಗ್ಬೇಕು ಒಂದು ರೌಂಡು. ಯಾರಾದರೂ ಹೊರಗಡೆ ಹೋದರೆ ಸಾಕು ಅವಳಿಗೆ ಒಂದು ರೌಂಡ್ ಗಾಡೀಲಿ ಎತ್ಕೊಂಡು ಹೋಗಿ ಬಿಟ್ಟು ಹೋಗ್ಬೇಕು. ಇಲ್ಲ ಅಂದರೆ ಆ ಅಂತ ಎತ್ತಿರೋ ಬಾಯಿ ಸುಮ್ಮ ಮುಚ್ಚೋದೇ ಇಲ್ಲ, ಅಷ್ಟೊಂದು ಅಳ್ತಾಳೆ.
देख रोडी रात के पानी चाहिए।
ಅಳ್ತಾ ಇದ್ಲಾ? ಕೀ ಇಸ್ಕೊಡ್ಬೇಕಾದ್ರೆ ಅಳ್ತಾ ಇದ್ಲು, ಕೀ ಕೊಟ್ಟ ತಕ್ಷಣ ಅಂತ ಅಂತಾಳೆ.
ಎಷ್ಟು ಆಟ ಆಡ್ಸೋದು ಬಿಡು ಅಂತ ಅಂದಮೇಲೆ ಅವ್ರು ನಮ್ಮ ಮನೆಯವರು ಈ ಕಡೆ ಬಂದ್ರೆ ನೋಡಿ ಹೆಂಗೆ ಓಡೇ ಹೋಗ್ತಾಳೆ ಯಪ್ಪ. ಓಡೋ ಹೋಗೋದು ನೋಡಿ ನಾನು ಅವಳ ಹಿಂದೆನೇ ಹೋಗ್ತಾ ಇದ್ದೆ. ನಮ್ಮ ತಮ್ಮನ ಹೆಂಡ್ತಿ ಬೇರೆ ಒಳಗಿದ್ರೆ ಅವಳು ಏನೋ ಕೆಲಸ ಮಾಡ್ತಾ ಇದ್ಲು ನೋಡಿ. ಸೀದಾ ಗೇಟ್ ಹತ್ರ ಬಂದ್ಲು. ಬಂದ ತಕ್ಷಣ ಇಲ್ಲ ಒಂದು ಮನೆ ಐತೆ, ಅಲ್ಲಿ ಬಂದುಬಿಟ್ರು. ನಿಂದು ಆಟ ಆಟ ಆಡೋಷ್ಟರಲ್ಲಿ ಅಷ್ಟೇ ನನ್ನ ಕೆಲಸ ಮುಗಿಯಲ್ಲ ಅಂತ ಅಂದ್ಬಿಟ್ಟು ನಾನು ಬಂದೆ ಅಡುಗೆ ಮನೆಗೆ ಬಂದುಬಿಟ್ಟು ನೋಡಿ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಇವಾಗ ಕಟ್ ಮಾಡಿ ಇಟ್ಕೊಂಡಾದಮೇಲೆ ಒಗ್ಗರಣೆಗೆ ಗ್ಯಾಸ್ ಹಚ್ಬಿಡೋಣ ಅಂತ ನೋಡಿ ಗ್ಯಾಸ್ ಹಚ್ಕೋತಾ ಇದ್ದೀನಿ. ಲೈಟರ್ ನಮ್ದು ಹಾಳಾಗ್ಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೆ ಮ್ಯಾಚ್ ಬಾಕ್ಸಲ್ಲೇ ಹಚ್ಕೋತಾ ಇದ್ದೀನಿ. ಇವಾಗ ಗ್ಯಾಸ್ ಹಚ್ಬಿಟ್ಟು ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಸ್ವಲ್ಪ ಬಿಸಿ ಆಗಲಿ ನೋಡಿ. ಇವಾಗ ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಸ್ವಲ್ಪ ಚಿಟಪಟ ಅಂದ ತಕ್ಷಣ ಈರುಳ್ಳಿ ಹಾಕ್ಕೊಂಡೆ, ಒಂದು ಈರುಳ್ಳಿ, ಹಾಗೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಒಟ್ಟಿಗೆ ಹಾಕ್ಬಿಡ್ತಾ ಇದ್ದೀನಿ ನಾನು. ಅಂದರೆ ಚೆನ್ನಾಗಿರುತ್ತೆ, ಕೊತ್ತಂಬರಿ ಸೊಪ್ಪು ಎಣ್ಣೆಯಲ್ಲೇ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಒಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಿರುವಂತಹ ಬದನೆಕಾಯಿ, ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಈ ಟೈಮಲ್ಲೇ ನಾನು ಉಪ್ಪು ಹಾಕ್ಕೋತಾ ಇದ್ದೀನಿ. ಈ ಟೈಮಲ್ಲಿ ಉಪ್ಪು ಹಾಕ್ಕೊಂಡಿದ್ರೆ ಬೇಗ ಬೇಯುತ್ತೆ. ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರು, ಹಾಗೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡ್ರು, ಇಷ್ಟೇ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಎಷ್ಟು ಬೇಕೋ ಅಷ್ಟು ಬೇಯೋಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ನೀರು ಹಾಕ್ಕೊಂಡಾದ್ಮೇಲೆ ಎಷ್ಟು ಚೆನ್ನಾಗಿ ಬೇಯ್ತಿದೆ ಅಂತ. ಹಾಗೆ ಈ ಟೈಮಲ್ಲೇ ನಾನು ಸ್ವಲ್ಪ ತುರಿದಿಟ್ಕೊಂಡಿರುವಂಥ ಕೊಬ್ಬರಿ ಹಾಕ್ಕೊಂಡು, ಕೊಬ್ಬರಿ ಅಲ್ಲ ತೆಂಗಿನಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡಿ, ಅದು ಚೆನ್ನಾಗಿ ಬೇಯಬೇಕು. ನೋಡಿ ಇವಾಗ ನೀರೆಲ್ಲ ಹಿಂಡ್ಕೊಂಡಿದೆ. ಚೆನ್ನಾಗಿ ಬೆಂದಾದಮೇಲೆ ನೋಡಿ ನೀವು ಬದನೆಕಾಯಿ ಬೆಂದಿದೆ ಇಲ್ವೋ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ನಾನು ಬೆಂದಿತ್ತು ಅಂತ ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇವಾಗ ಅವರಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ಅಂದರೆ ಇವಾಗ ಗೊಜ್ಜು ಮಾಡಿದ್ನಲ್ಲ, ಅದರಲ್ಲಿ ತುಪ್ಪ ಹಾಕಲಿಲ್ಲ ಅಂತ ಅನ್ನದ ಮೇಲೆ ಹಾಕ್ಕೊಡ್ತಾ ಇದ್ದೀನಿ. ನೋಡ್ಬೋದು. ಇವತ್ತಿನ ರೆಸಿಪಿ ಇಷ್ಟೇ ಸಿಂಪಲ್ಲಾಗೆ ಮಾಡಿದ್ದೀನಿ. ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಮತ್ತೆ ನಾಳೆ ಹೊಸ ವಿಡಿಯೋ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್. ಮತ್ತು ಹೊಸ ಹೊಸ ರೆಸಿಪಿಯೊಂದಿಗೆ ನಾಳೆ ಸಿಗ್ತೀನಿ ನಿಮಗೆ. ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇವಾಗ ನೋಡಿ ಅವರಿಗೆ ಊಟ ಕೊಟ್ಬಿಟ್ಟು ಇವಾಗ ನಾನು ತಿನ್ಕೋತೀನಿ ಫ್ರೆಂಡ್ಸ್. ಇವಾಗ ಹೋಗಿ ಬರಲಾ? ಬಾಯ್.